ಶುಭ ಸಂಜೆಯ ಶುಭಾಶಯಗಳು ಬಂಧುಗಳೇ. ಏನೀ ದಿನ ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಸಪ್ತ ಗ್ರಾಮಗಳು, ಸಪ್ತ ಗ್ರಾಮಗಳಂದರೆ ಒಂದೊಂದು ಊರಿಗೆ ಒಂದೊಂದು ದೇವತೆಗಳವರೇ. ಆ ದೇವತೆಗಳ ಸಪ್ತ ಗ್ರಾಮ ಬಂಡಿ ಮಹಾಂಕಾಳಿ ಮತ್ತು ರಥೋತ್ಸವ ಮತ್ತು ಊರಹಬ್ಬ. ಊರಹಬ್ಬದಲ್ಲಿ ಎಲ್ಲ ಮನೆಯಲ್ಲಿ, ಪ್ರತಿ ಮನೆಯಲ್ಲಿ 5 ಕುರಿ 6 ಕುರಿ ಬಲಿ ಕೊಟ್ಟು ಒಂದು ದೊಡ್ಡ ಊರಹಬ್ಬ ಮಾಡೋದು. ಊರಹಬ್ಬಕ್ಕೆ ಸುಮಾರು ಸುತ್ತಮುತ್ತಲು ಒಂದು 5 ಲಕ್ಷ ಜನ ಸೇರಿರ್ಬೋದು, ಅದು ಜಾಸ್ತಿ ಇರ್ಬೋದು, ಹೇಳೋಕ್ಕಾಗಲ್ಲ. ಈ ದಿನ ಏನಿವತ್ತು ತಾರೀಕು 2 ನಮ್ಮ ಊರಿನಲ್ಲಿ ಮರಸೂರು ಗ್ರಾಮದಲ್ಲಿ ನಮ್ಮ ಊರಿನ ನಮ್ಮ ದೇವತೆಯಾದ ರೇಣುಕಾ ಯಲ್ಲಮ್ಮ ಪಲ್ಲಕ್ಕಿ ಉತ್ಸವ ಮತ್ತು ಕರಗ ಉತ್ಸವ ಮತ್ತು ಎಲೆಮರಿಗೆ ಕರೆಯಿರ್ತಕ್ಕಂಥ ಕೋಲಾಟ ಒಂದು ಕಲಾವಿದನ ಕರೆಸಿ ಇವತ್ತು ನಾವು ಕೋಲಾಟವನ್ನು ಆಡಿಸಿ ಮತ್ತು ಕಲಾವಿದನ ಕರೆಸಿ ಮತ್ತು ರಸಮಂಜಿ ಕಾರ್ಯಕ್ರಮ ಆರ್ಕೆಸ್ಟ್ರಾವನ್ನು ಕರೆಸಿ ಇವತ್ತು ವಿಜೃಂಭಣೆಯಿಂದ ಸರಳವಾಗಿ ಸಾಂಕೇತಿಕವಾಗಿ ಒಂದು ಕಾರ್ಯಕ್ರಮ ಮಾಡಿಸಿ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನನ್ನ ಬಂಧು ಬಳಗ ಕುಲ ಬಾಂಧವರು, ಇಲ್ಲಿ ಬಂದಾಗ ಪತ್ರಿಕೆ ಮಾಧ್ಯಮರು ಮತ್ತು TV ಮಾಧ್ಯಮಗಳು ಎಲ್ರಿಗೂ ಒಂದ್ಸುತ್ತ ಒಳ್ಳೆಯ ಶುಭಾಶಯಗಳನ್ನು ಹೇಳುತ್ತಾ ಮಾತನ್ನು ಮುಗಿಸ್ತೀನಿ.
ವಿಶಿಷ್ಟವಾಗಿ ಸಾಂಸ್ಕೃತಿಕ
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಈ ಶುಭ ಸಂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರೋ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಸ್ನೇಹಿತರಿಗೂ ಹಾಗೂ ಮರಸೂರು ಗ್ರಾಮಸ್ಥರಿಗೆಲ್ಲರಿಗೂ ಶುಭಾಶಯಗಳನ್ನು ಕೊಡ್ತಾ, ಏನಿವತ್ತು ಭಾನುವಾರದಿಂದ ಈ 5-6 ದಿವಸದಿಂದ ಏನು ವಿಜೃಂಭಣೆಯಾಗಿ ಆಚರಿಸ್ತಾ ಇರೋ ಈ ಕರಗ ಮಹೋತ್ಸವ ಮತ್ತು ಯಲ್ಲಮ್ಮ ದೇವಿಯ ಕರಗ ಮಹೋತ್ಸವ ಮತ್ತು ಪಲ್ಲಕ್ಕಿ ಕಾರ್ಯಕ್ರಮ, ರಸಸಂಜೆ ಕಾರ್ಯಕ್ರಮ ಮತ್ತು ಕೋಲಾಟ ಕಾರ್ಯಕ್ರಮ ಹಾಗೂ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವರು ಸೀರೆಗಳ ವಿತರಣೆ, ಕೋಲಾಟದವರಿಗೆ ಸೀರೆಗಳ ವಿತರಣೆ, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಕೊಂಡು ಬರ್ತಾ ಈ ಊರಿನಲ್ಲಿ ನಾನೇನಾದರೂ ಒಂದು ಸಾಧನೆ ಮಾಡಬೇಕು, ಈ ಊರಲ್ಲಿ ನಾನು ಹುಟ್ಟಿ ಬೆಳೆದಿದ್ದಕ್ಕೆ ಈ ಊರಿಗೆ ಏನಾದರೂ ಮಾಡಬೇಕು ಅಂತ ಹೇಳ್ತಾ ಈ ಊರಲ್ಲಿ 5 ದಿವಸದಿಂದ ಸತತವಾಗಿ ಕಾರ್ಯಕ್ರಮಗಳನ್ನು ಕೊಟ್ಕೊತ ಬರ್ತಾ ಇದ್ದಾರೆ. ಹಾಗಾಗಿ ಈ ಅವ್ರ ಕುಟುಂಬಕ್ಕೆ ಮತ್ತು ಅವ್ರಿಗೆ ಅವರ ಏನು ಮಕ್ಕಳಿಗೆ ಅವರ
ರಾಷ್ಟ್ರೀಯ ಹಬ್ಬಗಳಾಗ್ಬೋದು, ಧಾರ್ಮಿಕ ಹಬ್ಬಗಳಾಗ್ಬೋದು, ವಿಶಿಷ್ಟವಾಗಿ ವಿಭಿನ್ನವಾಗಿ ಆಚರಣೆ ಮಾಡ್ತಾರೆ.
ಹೌದು, ವಿಶಿಷ್ಟವಾಗಿಯೇ ಮಾಡ್ತಾರೆ, ವಿಭಿನ್ನವಾಗೂ ಮಾಡ್ತಾರೆ, ಎಲ್ಲರನ್ನೂ ಮನೋರಂಜಿಸ್ತಾರೆ. ಅವರು ತುಂಬಾ ಅವ್ರಿಗೆ ಹೇಳೋದಕ್ಕೆ ಎರಡು ಮಾತು ಸಾಕಾಗಲ್ಲ. ಹಾಗಾಗಿ ಅವರೆಲ್ಲ ಕುಟುಂಬದವ್ರಿಗೂ ಅವ್ರ ಫ್ಯಾಮಿಲಿಯವ್ರಿಗೂ ಈ ಏನು ಕರಗ ಮಹೋತ್ಸವದ ಮತ್ತು ಈ ಮರಸೂರು ಗ್ರಾಮದ ಮಹಾಕಾಳಿ ರಥೋತ್ಸವದ ಪರವಾಗಿ ನಾವೆಲ್ಲರೂ ಅವರು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಬೆಂಗಳೂರಿಂದನೂ ಸಹ ಈಗ ಲೇಟಾಗಿ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಗೋವಿಂದರಾಜಣ್ಣವರು ಮತ್ತು ಹೊನ್ನಮ್ಮವರು ಮತ್ತು ನಮ್ಮ ಗೌರಮ್ಮವರು ಬಂದಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ, ಈ ಮರಸೂರು ಗ್ರಾಮಸ್ಥರ ಬಗ್ಗೆ ಈ ಒಂದೆರಡು ಮಾತಾಡಬೇಕು ಅಂತ ಇವ್ರನ್ನ ಕೇಳ್ಕೊತಾರೆ.
ಸಪ್ತ ಗ್ರಾಮಗಳ ರಥೋತ್ಸವ ಹಾಗೂ ಬಂಡಿ ಮಹಾಕಾಳಮ್ಮ ಜಾತ್ರೆಯ ಶುಭಾಶಯಗಳನ್ನು ಕೊಡ್ತಾ ಇದ್ದೇವೆ. ಏಳೂರು ಏನಿದೆ ಆ ಗ್ರಾಮಗಳಲ್ಲಿ ಹೊಂದಾಣಿಕೆಯಿಂದ ಎಲ್ಲ ಸಾರ್ವಜನಿಕರು ಮತ್ತು ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಜನ ಸುತ್ತ ಜನಾಂಗದವರು ಬಂದು ಈ ಗ್ರಾಮ ದೇವತೆಗೆ ಸಹಕರಿಸಿ ಆ ವಿಜೃಂಭಣೆಯಿಂದ ಆಶೀರ್ವಾದ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಧನಪೂರ್ವಕ ಹೃದಯಗಳು.
9 ಊರಿನ ಏನು ಈ ಕಾರ್ಯಕ್ರಮ ವಿಜೃಂಭಣೆ ನಡೀತಾ ಇದೆ. ಇದು ಮುಂದಿನ ಮುಂದಿನ ವರ್ಷಗಳಲ್ಲೂ ಸಹ, ಮುಂದಿನ ಪೀಳಿಗೆಯಲ್ಲೂ ಸಹ ಇದೇ ರೀತಿ ಈ ರಥವನ್ನು ಎಳ್ಕೊಂಡು ಹೋಗಲಿ, ಇದೇ ರೀತಿ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ವಿಜೃಂಭಣೆ ನಡೀಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನಡೆದಂಥ 9 ಊರಿನ ಏನು ದೇವತೆಗಳಿದ್ದಾರೆ, ಇಲ್ಲಿನ ಊರಿನ ಜನಗಳಿಗೆ ಸುಖ ಶಾಂತಿ ಕೊಟ್ಟು ನೆಮ್ಮದಿ ಹಾಗೂ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ರಮೇಶ್ ಸರ್, ಬನ್ನಿ ಸರ್.
ಇವತ್ತೇನು ಮರಸೂರು ಗ್ರಾಮದಲ್ಲಿ ನಮ್ಮಣ್ಣ ಕೃಷ್ಣಪ್ಪಣ್ಣ ಅವರ ಜಾತ್ರೋತ್ಸವ ಮತ್ತು ಅವನ ಆಚರಿಸುವ ಪ್ರತಿಯೊಂದು ಕಾರ್ಯಕ್ರಮ ತುಂಬ ಹೆಮ್ಮೆಯಿಂದ ಇರುತ್ತೆ. ಇವತ್ತು 9 ಊರು ಜಾತ್ರೆಗಳಲ್ಲಿ ಯಶಸ್ವಿಯಾಗಿ ನಮ್ಮ ಅಣ್ಣ ಮನೆ ಮುಂದೆ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ನಡೆದಿದೆ. ಎಲ್ಲ ಕೋಲಾಟ ಮತ್ತು ಭಾವಚಿತ್ರಗೀತೆಗಳು ಮತ್ತು ಎಲ್ಲ ಥರ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ದೇಶಾದ್ಯಂತ ಇದನ್ನೆಲ್ಲ ನೋಡಿ ಅವರು ಎಲ್ಲ ಹಾರೈಸಬೇಕು ಅಂತ ನಾನು ಕೇಳ್ಕೊತೀನಿ. ಜೈ ಭೀಮ್.
ಮರಸೂರು ಗ್ರಾಮ ಪಂಚಾಯಿತಿ ಒಂದು ವ್ಯಾಪ್ತಿನಲ್ಲಿ ಏನು ಸುತ್ತಮುತ್ತ ಗ್ರಾಮಗಳಲ್ಲಿ ಪ್ರತಿ 7 ವರ್ಷಕ್ಕೊಮ್ಮೆ ಏನು ಈ ಜಾತ್ರೆ ನಡೆಯುತ್ತೆ. 5 ದಿನಗಳಿಂದ ಏನು ವಿಜೃಂಭಣೆಯಿಂದ ಒಂದು ಜಾತ್ರೆ ನಡೆದಿದೆ. ಇವತ್ತು ಡಾಕ್ಟರ್ ಕೃಷ್ಣಪ್ಪನವರ ಒಂದು ನೇತೃತ್ವದಲ್ಲಿ ಪಲ್ಲಕ್ಕಿ ಉತ್ಸವ ಮತ್ತು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಕರಗ ಮಹೋತ್ಸವವನ್ನು ರಸಮಂಜರಿ ಕಾರ್ಯಕ್ರಮದ ಸಮೇತ ಅವರು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಭಕ್ತಾದಿಗಳು ಆ ದೇವರ ಒಂದು ಆಶೀರ್ವಾದದಿಂದ ಈ ಒಂದು ನಾಡಿನಲ್ಲಿ ಸುಖ ಶಾಂತಿ ಎಲ್ಲ ನೆಲೆಸಲಿ ಅಂತ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ.